ಗೋಕರ್ಣ ಕಡಲ ತೀರಗಳಲ್ಲಿ ಮತ್ತೆ ಪ್ರವಾಸಿಗರು ಲಗ್ಗೆ ಇಟ್ಟಿದ್ದು, ಶನಿವಾರ ಸಂಜೆಯಿಂದಲೇ ಜನಸಾಗರ ನೆರೆದಿದೆ. ಕೂಡಲೇ ಓಂ ಕಡಲ ತೀರ ಸೇರಿದಂತೆ ಇಲ್ಲಿನ ಎಲ್ಲ ಕಡಲ ತೀರದಲ್ಲಿ ಜನಜಂಗುಳಿಯಿಂದ ಕೂಡಿದ್ದು, ರವಿವಾರ ಮುಂಜಾನೆ ಮತ್ತಷ್ಟು ಹೆಚ್ಚಿದೆ. ಗೋಕರ್ಣ ಕಡಲ ತೀರದ ನೀರಿನಲ್ಲಿ ಕುಣಿದು ಕುಪ್ಪಳಿಸುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿರುವ ಪ್ರವಾಸಿಗರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ಇತ್ತ ಪೇಟೆಯಲ್ಲಿ ಶಾಲಾ ಪ್ರವಾಸದ ಮಕ್ಕಳು, ಅಯ್ಯಪ್ಪ ಮಾಲಾಧಾರಿಗಳು, ರಜೆಗೆ ಕುಟುಂಬ ಸಮೇತರಾಗಿ ಬಂದವರು ಸೇರಿದಂತೆ ಎಲ್ಲೆಡೆ ಜನರಿದ್ದು ಪ್ರವಾಸಿ ತಾಣ ವಾರಾಂತ್ಯದ ರಜೆಗೆ ಭರ್ತಿಯಾಗಿದೆ. ಇನ್ನು ಕಡಲ ತೀರದಲ್ಲಿ ಕುಲ್ಫಿ, ಬಾಂಬೆ ಮಿಠಾಯಿ ಸೇರಿದಂತೆ ವಿವಿಧ ತಿನಿಸುಗಳ ವ್ಯಾಪಾರವೂ ಜೋರಾಗಿದ್ದು, ಸೈಕಲೇರಿ ಬರುವ ಈ ಮಾರಾಟಗಾರರು ಒಳ್ಳೆಯ ವ್ಯಾಪಾರದಿಂದ ಸಂತೋಷಗೊಂಡಿದ್ದಾರೆ. ಗೋಕರ್ಣ ಮೇಲಿನಕೇರಿಯ ಮಾರುತಿ ಕಟ್ಟೆಯ ಮಾರುತಿ ಮಂದಿರದ ಕಾರ್ತಿಕ ದೀಪೋತ್ಸವ ಶನಿವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ವಿವಿಧ ದೈವಿಕ ಕೈಂಕರ್ಯ ನೆರವೇರಿತು. ಸಂಜೆ ದೀಪಾರಾಧನೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಮಂದಿರಕ್ಕೆ ವಿಶೇಷ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರ ಭಕ್ತರನ್ನ ಕಂಗೊಳಿಸಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಮೇಲಿನಕೇರಿಯ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಮಂದಿರದ ಸುತ್ತಲಿನ ಮಾರ್ಗಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಿರುವುದು ಎಲ್ಲರನ್ನ ಆಕರ್ಷಿಸಿತು. ರಾಷ್ಟ್ರೀಯ ಹೆದ್ದಾರಿಯನ್ನ ಅಗಲೀಕರಣಗೊಳಿಸುವುದಾಗಿ ಹೇಳಿಕೊಂಡು ಇದ್ದ ವಿದ್ಯುತ್ ಕಂಬ ತಂತಿಗಳನ್ನ ಕಿತ್ತು ಹಾಕಿದ್ರು. ಹೆದ್ದಾರಿ ಕಾಮಗಾರಿ ಮುಗಿಯುತ್ತಾ ಬಂದರೂ ತಾಲೂಕಿನ ಬೇಂಗ್ರೆ ಮಾವಿನಕಟ್ಟೆ ಭಾಗದಲ್ಲಿ ಬೀದಿ ದೀಪ ಇಲ್ಲದೆ ಜನರು ಕತ್ತಲಲ್ಲಿಯೇ ಓಡಾಡುವಂತೆ ಆಗಿದೆ ಎಂದು ಅಲ್ಲಿನ ಜನರು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ಆಕ್ರೋಶ ಹೊರಹಾಕಿದ್ರು. ತಾಲೂಕಿನ ಬೇಂಗ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಈ ಸಂಬಂಧ ಭಟ್ಕಳ ಸಹಾಯಕ ಆಯುಕ್ತರಿಗೆ ಸಾರ್ವಜನಿಕರ ಪರವಾಗಿ ಮನವಿ ಸಲ್ಲಿಸಿದ ಪಂಚಾಯತ್ ಸದಸ್ಯ ಶಿವರಾಮ್, ಮೇಘನಾ ಮತ್ತಿತರರು ಐಆರ್ಬಿ ಕಂಪನಿ ಬೇಂಗ್ರೆ ಭಾಗದ ಹೆಚ್ಚಿನ ಶಿಲೆ ಕ್ವಾರಿಗಳನ್ನು ಖರೀದಿಸಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಂಡಿದೆ. ಸ್ಥಳೀಯ ಜನರು ಐಆರ್ಬಿ ಉದ್ಯಮ ಕಾಮಗಾರಿಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಆದರೆ ಜನರ ಅನುಕೂಲಕ್ಕೆ ಇದ್ದ ಬೀದಿ ದೀಪದ ಕಂಬಗಳನ್ನ ಕಿತ್ತು ತೆಗೆದು ಬೀದಿ ದೀಪಕ್ಕೂ ತಮಗೂ ಸಂಬಂಧವೇ ಇಲ್ಲದಂತೆ ಸುಮ್ಮನೆ ಕುಳಿತಿದೆ. ಯಾವುದೇ ಕಾರಣಕ್ಕೂ ನಾವು ಪಂಚಾಯತ್ ಅನುದಾನದಿಂದ ಬೀದಿ ದೀಪದ ಕಂಬಗಳನ್ನು ಅಳವಡಿಸಲು ಸಾಧ್ಯವಿಲ್ಲ. ಜಿಲ್ಲಾಡಳಿತ ಈ ಕುರಿತು ಅಗತ್ಯ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ಬೆಳಿಗ್ಗೆ ಸುಮಾರು ಒಂದು 8ರಿಂದ 9 ಗಂಟೆ 10 ಗಂಟೆ ತನಕ ಮಕ್ಕಳು ಏನು ಶಾಲೆ ಹೋಗುವಾಗ ಫುಲ್ ಬಸ್ ಎಲ್ಲ ಆಲ್ರೆಡಿ ಫುಲ್ ಆಗೇ ಬರ್ತದೆ. ಇಲ್ಲಿ ನಮ್ಮ ಬೆಂಗ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರೋ ಭಾಗದಲ್ಲಿ ಮಕ್ಕಳಿಗೆ ಸಂಚಾರ ಮಾಡೋದು ತುಂಬ ಕಷ್ಟ ಆಗ್ತದೆ. ಹೀಗಾಗಿ ಹೆಚ್ಚುವರಿ ಬಸ್ ನೀಡಬೇಕಾಗಿ ಡಿಪೋ ಮ್ಯಾನೇಜರ್ಗೆ ಹಾಗೆ ಸಹಾಯಕ IRB ಒಂದು ಲೈಟಿನ ಸಲುವಾಗಿ ಸುಮಾರು ಒಂದು 5-6 ವರ್ಷದಿಂದ ನಾವು ಬೇಡಿಕೆ ಇಡ್ತಾ ಬಂದಿದ್ವಿ. ಆದರೆ ಇನ್ನೂವರೆಗೂ ಯಾವುದೇ ರೀತಿಯ ಬೇಡಿಕೆ ಪೂರೈಸಲಿಲ್ಲ. ಹೀಗಾಗಿ ಸುಮಾರು ಒಂದು 600 ಮೀಟರಿಂದ 1 ಕಿಲೋಮೀಟರ್ ತನಕ ಲೈಟ್ ಬೇಕು.
ಬೀದಿ ದೀಪ ಈ ಹಿಂದೆ ಬೀದಿ ದೀಪ ಪಂಚಾಯತ್ ವ್ಯಾಪ್ತಿಯಲ್ಲಿ ಇತ್ತು. ಅದು ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ತೆಗೆದು ಬದಿ ಹಾಕಿ ಆ ನಂತರ ಯಾವುದೇ ಬೀದಿ ದೀಪದ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಹಾಗಾಗಿ ನಾವು ಈ ಮನವಿಯನ್ನು ಮತ್ತೊಮ್ಮೆ ಈ ಬಾರಿ ಮಾನ್ಯ ಸಹಾಯಕ ಆಯುಕ್ತರಿಗೆ.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಹಾಯಕ ಆಯುಕ್ತೆ ಮಮತಾದೇವಿ, ಸಮಸ್ಯೆಯನ್ನ ಹೆದ್ದಾರಿ ಪ್ರಾಧಿಕಾರದ ಗಮನಕ್ಕೆ ತಂದು ಪರಿಹಾರ ದೊರಕಿಸಿಕೊಡಲು ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ. ಬೇಂಗ್ರೆ ಸಣಬಾವಿ ಭಾಗದ ವಿದ್ಯಾರ್ಥಿಗಳು ಸಮರ್ಪಕ ಬಸ್ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಈ ಬಗ್ಗೆ ಭಟ್ಕಳ ಬಸ್ ಡಿಪೋದ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಮಾಡಿಕೊಂಡಿದ್ದೇವೆ, ಆದರೆ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ ಎಂದು ಜನರು ಇದೇ ಸಂದರ್ಭದಲ್ಲಿ ಅಸಮಾಧಾನ ಹೊರಹಾಕಿದ್ರು. ಈ ಕುರಿತು ಭಟ್ಕಳ ಡಿಪೋ ವ್ಯವಸ್ಥಾಪಕ ದಿವಾಕರ್ ಉತ್ತರಿಸುತ್ತಿರುವ ಸಂದರ್ಭದಲ್ಲಿ ಪಂಚಾಯತ್ ಸದಸ್ಯರು ಹಾಗೂ ವ್ಯವಸ್ಥಾಪಕರ ನಡುವೆ ಲಘು ಮಾತಿನ ಚಕಮಕಿ ನಡೆಯಿತು. ಕಳೆದ ಆಗಸ್ಟ್ ತಿಂಗಳ ನೆರೆಯಿಂದಾಗಿ ಬೇಂಗ್ರೆ ಭಾಗದ ಹತ್ತಾರು ಎಕರೆ ಕೃಷಿ ಭೂಮಿಯಲ್ಲಿ ಹೂಳು ತುಂಬಿಕೊಂಡಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆನಾಶ ಆಗಿದೆ. ಅಲ್ಲದೆ ಕೃಷಿ ಭೂಮಿಯಲ್ಲಿ ನೆಲೆ ನಿಂತ ಹೂಳು ಮಣ್ಣಿನಿಂದಾಗಿ ಕೃಷಿ ಚಟುವಟಿಕೆಗಳಿಗೆ ತಡೆ ಬಿದ್ದಿದೆ. ಕೃಷಿ ಇಲಾಖೆಯ ಅಧಿಕಾರಿಗಳು ಬಂದು ಹೋದರೆ ಹೊರತು ಯಾರಿಗೂ ಪರಿಹಾರ ಸಿಕ್ಕಿಲ್ಲ ಎಂದು ಪಂಚಾಯತ್ ಸದಸ್ಯ ವೆಂಕಟಯ್ಯ ಬೈರುಮನೆ ಅಸಮಾಧಾನ ಹೊರಹಾಕಿದ್ರು.
ನಮ್ಮ ಭಟ್ಕಳ ತಾಲೂಕಲ್ಲಿ ಆಗಸ್ಟ್ 2ನೇ ತಾರೀಕಿನಂದು ನೆರೆ ಹಾವಳಿ ಬಂದು ನಮ್ಮ ಈ ಕೋಕಿ ಮತ್ತು ಈ ಪರಿಸರದಲ್ಲಿ ಹಳ್ಳಗಳು ಎಲ್ಲ ಒಡೆದೋಗಿ ಎಲ್ಲ 60-70 ಎಕರೆ ಜಮೀನಲ್ಲಿ ಧೂಳು ತುಂಬಿ ಎಲ್ಲ ಬೆಳೆ ಹಾಳಾಗಿದೆ. ಮತ್ತು ಈಗ ಬೆಳೆಯನ್ನು ನಮ್ಮ ಕೈ ಸಿಗಲಿಲ್ಲ, ಅದಕ್ಕೆ ಪರಿಹಾರನೂ ಸಿಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಮಗೆ ಸಾಗುವಳಿ ಮಾಡಲಿಕ್ಕೆ ಕಷ್ಟ. ಯಾಕಂತ ಹೇಳಿದ್ರೆ ಹಳ್ಳದ ಎಲ್ಲ ಎಡ ಮತ್ತು ಮರದಂಡೆಗಳು ಒಡೆದು ಎಲ್ಲ ಗದ್ದೆಯಲ್ಲಿ ಧೂಳು ತುಂಬಿ ಈಗ ಬೆಳೆ ತೆಗಿಲಿಕ್ಕೂ ಆಗಂತ ಪರಿಸ್ಥಿತಿ ಬಂದಿತ್ತು. ಆದ್ದರಿಂದ ಸೈಡ್ ಬಂಡನ್ನು ಮಾಡಿ MIದಿಂದ ಅದನ್ನು ಮಾಡಬೇಕು, ಏನು ಕಾಲುವೆಯನ್ನು ದುರಸ್ತಿ ಮಾಡಬೇಕು ಮತ್ತು ಹೋದಂಥ ಬೆಳೆಗೆ ಪರಿಹಾರ ಸಿಗಬೇಕು ಅಂತ ನಮ್ಮ ಬೇಡಿಕೆ ಇದೆ.
ಇದಕ್ಕೂ ಮೊದಲು ಸಹಾಯಕ ಆಯುಕ್ತೆ ಮಮತಾದೇವಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ವ್ಯಕ್ತಿಯ ಆಧಾರ್ ಕಾರ್ಡ್ ಅಥವಾ ತನ್ನ ಐಡಿ ಕಾರ್ಡ್ ಅಲ್ಲಿ ಲೋಪದೋಷಗಳು, ವೋಟರ್ ಕಾರ್ಡ್ ಅಲ್ಲಿ ಲೋಪದೋಷಗಳು, ಮತ್ತೆ ತಮ್ಮ ಪಹಣಿಯಲ್ಲಿ ಒಂದು ಏನಂದ್ರೆ ಒಂದು ವ್ಯಕ್ತಿಗೆ ಒಂದು ಐಡೆಂಟಿಟಿ ಕಾರ್ಡ್, ಅದು ಸರ್ಕಾರ ಕೊಡುವಂತದ್ದು. ಆರೋಗ್ಯ ಕಾರ್ಡ್ ಆಗಿರ್ಬೋದು, ತಮ್ಮ ಯಾವುದೇ ಆಧಾರ್ ಅಥವಾ ವೋಟರ್ ಈಗಾಗಲೇ ಹೇಳಿದೆ ಅದರ ಐಡಿ ಸಮಸ್ಯೆ ಆಗಿರ್ಬೋದು, ತಮ್ಮದು ಅಂದ್ರೆ ತಮ್ಮ ಮನೆ ನೆರೆಹೊರೆಯವ್ರದ್ದು, ಆ ಒಂದು ಭಾಗದ ಪಂಚಾಯತ್ ಅಧ್ಯಕ್ಷರು ಮತ್ತೆ ಎಲ್ಲ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಗ್ರಾಮೋತ್ಸವದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು ಬಗೆಹರಿಯುವಂತಹ ಹಂತದಲ್ಲಿ ಸಾಕಷ್ಟು ಒಂದು ವಿವಿಧ ಹಂತಗಳಲ್ಲಿ ಸಮಸ್ಯೆಗಳು ಒಂದು ಗ್ರಾಮ ಆಗಿರ್ಬೋದು ಅಥವಾ ಒಂದು ವ್ಯಕ್ತಿ ತಾನು ಏನು ಇಲಾಖೆ ಮೂಲಕ ಪಡ್ಕೋಬೇಕಾಗುತ್ತೆ ಒಂದು ಸೇವೆಗಳಾಗಿರ್ಬೋದು, ಅವರು ಪ್ರತ್ಯೇಕ ವೈಯಕ್ತಿಕ ಫಲಾನುಭವಿಯಾಗಿರ್ಬೋದು ಅಥವಾ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಒಂದು ಇಲಾಖೆಯ ಕಾರ್ಯಕ್ರಮದ ಒಂದು ಒಟ್ಟಾರೆಯಾಗಿ ಒಂದು ಸಮುದಾಯದ ಹಿತಾಸಕ್ತಿಗಾಗಿರ್ಬೋದು ಅಥವಾ ಗ್ರಾಮದ ಒಂದು ಸಾರ್ವಜನಿಕವಾಗಿ ಏನೇ ಕುಂದುಕೊರತೆಗಳಿರ್ಬೋದು, ಯಾವುದೇ ಒಂದು ಇಲಾಖೆದಾಗಿರ್ಬೋದು, ಸರ್ಕಾರಿ ರಸ್ತೆ ಅಥವಾ ಸ್ಮಶಾನ ಕೊಡುವಂತದ್ದು ಅಥವಾ ಯಾವುದಾದ್ರೂ ಒತ್ತುವರಿ ಆಗಿರುವಂತದ್ದು, ಕೆರೆ ಒತ್ತುವರಿ ಆಗಿರ್ಬೋದು.
ತಹಶೀಲ್ದಾರ್ ಡಾಕ್ಟರ್ ಸುಮನ್ ಸ್ವಾಗತಿಸಿದರು. ಬೇಂಗ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಬೇಬಿ ನಾಯ್ಕ್, ಉಪಾಧ್ಯಕ್ಷೆ ಪ್ರಮೀಳಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವಿದಾಸ್ ಮೊಗೇರ್, ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ಎಚ್ಕೆ ಬಿಳಗಿ, ಲೋಕೋಪಯೋಗಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಮು, ಕೃಷಿ ಅಧಿಕಾರಿ ಎಬಿ ಇಟ್ನಾಳ್, ತಾಲೂಕ್ ಪಂಚಾಯತ್ ಲೆಕ್ಕಿಗ ರಾಜೇಶ್ ಮಹಾಲೆ, ಸಮಾಜ ಕಲ್ಯಾಣ ಇಲಾಖೆಯ ಗೀತಾ ಹೆಗಡೆ, ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಯ ಸುಶೀಲಾ ಮೊಗೇರ್, ಬೇಂಗ್ರೆ ಪಂಚಾಯತ್ ಪಿಡಿಒ ಉದಯ್ ಬೋರ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಶಿಕ್ಷಕ ಪರಮೇಶ್ವರ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಮಾವಿನಕಟ್ಟೆ ಸರ್ಕಾರಿ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಪ್ರಾರ್ಥನೆ, ನಾಡಗೀತೆ, ರೈತಗೀತೆಯನ್ನ ಹಾಡಿದರು. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.